ಕಾರಟಗಿ ಸಮೀಪದ ಹುಳ್ಕಿಹಾಳ ಕ್ಯಾಂಪಿನಲ್ಲಿ ಕೆಎಂಎಫ್ನ ನೂತನ ಕಟ್ಟಡ ಉದ್ಘಾಟನೆ ಸಮಾರಂಭ ನೆರವೇರಿತು. ಕಾರ್ಯಕ್ರಮದಲ್ಲಿ ಕೆಎಂಎಫ್ ನಿರ್ದೇಶಕರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕೆಎಂಎಫ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಸೇರಿದಂತೆ ಗ್ರಾಮಸ್ಥರು, ರೈತರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಹುಲಿಕಾಳ ಗ್ರಾಮದ ಹಾಲು ಉತ್ಪಾದಕ ಸಹಕಾರ ಸಂಘ ನೂತನ ಕಟ್ಟಡ ಪ್ರಾರಂಭೋತ್ಸವ ಈ ಸಮಾರಂಭದ ಎಲ್ಲರೂ ನಮ್ಮ ಹಾಲು ಉತ್ಪಾದಕರು ಮತ್ತು ನಮ್ಮ ಕೆ ಎಮ್ ಎಫ್ ಅಧಿಕಾರ ವರ್ಗದವರು ಎಲ್ಲರೂ ಬಂದಿರ್ತಾರೆ. ಆಗ ನಮ್ಮ ಸತ್ನ ಕೋಟೆಗಾಂಪ್ ಅಧ್ಯಕ್ಷರು ಸತ್ಯನಾರಾಯಣ ಅವರು ಮತ್ತು ನಮ್ಮ K M F director Vadi sir ಅವರು ಮತ್ತು ನಮ್ಮ ಆಫೀಸರ್ಸ್ ಎಲ್ಲರೂ ಬಂದಾರ. ಈ ಸೊಸೈಟಿ ಕಟ್ಬೇಕಂದ್ರೆ ನಮ್ಮ ಅಧ್ಯಕ್ಷ ಬಲರಾಮ್ ಅವರು ಮತ್ತು ನಮ್ಮ ಕಾರ್ಯದರ್ಶಿ ಅವರು ಭಾಳ ಕಷ್ಟಪಟ್ಟು ಕಟ್ಟಾರ. ಯಾಕಂದರೆ ಇದು ಸೊಸೈಟಿ ಫಸ್ಟು ಒಂದು ಹತ್ತು ವರ್ಷ ಹಿಂದೆ ಭಾಳ ಹಾಲು ಚೆನ್ನಾಗಿ ಬಂದು ದೊಡ್ಡ ಸೊಸೈಟಿ ದೊಡ್ಡ ಮಟ್ಟದ ಲಾಭ ಇತ್ತು, ಎಲ್ಲ ಚೆನ್ನಾಗಿತ್ತು. ನಡಕ ಹಾಲು ಕಡಿಮೆ ಆಗಿ ಲಾಸ್ ಆಗಿ ಭಾಳ ತೊಂದರೆ ಬಿದ್ದಿತ್ತು. ಆದ್ರೂ ಜಾಗ ಐತಂತ ಬಿಲ್ಡಿಂಗ್ ಕಟ್ಬೇಕಂತ ನಮ್ಮ ಬಲರಾಮ್ ಅವರು, ಹರೀಶ್ ಅವರು ಮತ್ತು ನಾನಿ ಅವರು ಎಲ್ಲ ಊರಿನ ಹಿರಿಯರೆಲ್ಲರೂ ಇದು ಮಾಡಿದರೆ ನಮ್ಮ ಹಾಲು ಸೊಸೈಟಿಯಲ್ಲಿ ರೊಕ್ಕ ಭಾಳ ಕಡಿಮೆ ಇದ್ದವು. ಅದರಲ್ಲಿ ನಮ್ಮ ಕೆ ಎಮ್ ಎಫ್ನಿಂದ ಒಂದು ಐದು ಲಕ್ಷ ಅನುದಾನವನ್ನು ಮಹಾಮಂಡಳಿಯಿಂದ ನಮ್ಮ ಯೂನಿಯನ್ ಬರುತ್ತೆ. ನಮ್ಮ ಯೂನಿಯನ್ನಿಂದ ಈ ಸೊಸೈಟಿಗೆ ನಮ್ಮ ballari, Raichur, ಬ koppala, vijayanagara ಒಕ್ಕೂಟ ಅನುದಾನವನ್ನು ನಮ್ಮ ಈ ಸೊಸೈಟಿ ಕೊಟ್ಟಿರ್ತದೆ. ಅದೇ ರೀತಿ ಧರ್ಮಸ್ಥಳ ನಮ್ಮ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಈ ಸೊಸೈಟಿಗೆ ಅನುದಾನ ಕೊಟ್ಟಿರ್ತಾರೆ. ಇದರಲ್ಲಿ ಊರಿನ ಎಲ್ಲ ಹಿರಿಯರು ಶ್ರಮ ಇರ್ತದೆ. ಯಾಕಂದರೆ ಒಂದು ಊರಿನಲ್ಲಿ ಒಂದು ಆಸ್ತಿ ಮಾಡ್ಬೇಕಂದ್ರೆ, ಪಬ್ಲಿಕ್ ಆಸ್ತಿ, ಒಂದು ಸೊಸೈಟಿ ಆಸ್ತಿ ಮಾಡ್ಬೇಕಂದ್ರೆ ಭಾಳ ತೊಂದರೆಗಳಿರ್ತವೆ. ಎಲ್ಲ ಧರ್ಮದವರು, ಎಲ್ಲ ಇವು ಜಾತಿಯವರು ಎಲ್ಲರೂ ಕಲಿತೇ ಒಂದು ಮಾಡ್ಬೇಕಾಗ್ತದೆ ಒಂದು ಹಾಲಿನ ಸೊಸೈಟಿ. ಎಲ್ಲ ಮಾಡಿ ನಮ್ಮ ಬಲರಾಮ್ ಅವರು ಮತ್ತು ನಮ್ಮ ಕಾರ್ಯದರ್ಶಿಯವರು ಊರಿನ ಎಲ್ಲ ಈ ಸೊಸೈಟಿ ನಿರ್ದೇಶಕರೆಲ್ಲರೂ ಕೂಡ ಒಂದು ಭವ್ಯವಾದ ಒಂದು ಭವನವನ್ನು ಕಟ್ಟಿದ್ದಾರೆ. ಅವರೆಲ್ಲರಿಗೆ ನನ್ನ ಹೃದಯ ಹೃದಯಪೂರ್ವಕ ವಂದನೆಗಳನ್ನು ಹೇಳ್ತೀನಿ.